ಈ ರಾಜ್ಯದಲ್ಲಿ ಹೊಲಸು ರಾಜಕಾರಣ ಹೇಗೆ ಮುಂದುವರಿಯುತ್ತಿದೆ ಅನ್ನೋದಕ್ಕೆ ಪ್ರತಾಪ್ ಸಿಂಹ ಟಿಕೆಟ್ ಕಟ್ ಆಗಿದೆ ಉದಾಹರಣೆ. ಪ್ರತಾಪ್ ಸಿಂಹ ಬಿಜೆಪಿ ಪಕ್ಷಕ್ಕೆ ಯಾವೆಲ್ಲ ಕೊಡುಗೆಗಳನ್ನ ನೀಡಿದ್ರು, ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೇಗೆ ಹೋರಾಟಗಳ ಮಾಡಿದ್ರು, ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಹೇಗೆ ಟಾಂಗ್ಗಳನ್ನ ಕೊಟ್ಟಿದ್ರು, ಅವುಗಳನ್ನ ಒಂದು ಸಲ ಬಿಜೆಪಿ ಪಕ್ಷ ಮನವರಿಕೆ ಮಾಡ್ಕೊಳ್ಬೇಕು. ಬೇರೆ ಯಾವುದೇ ಸಂಸದರು ಕಾಂಗ್ರೆಸ್ ವಿರುದ್ಧ ಧ್ವನಿ ಎತ್ತಲಿಲ್ಲ, ಆದ್ರೆ ಪ್ರತಾಪ್ ಸಿಂಹ ಕಾಂಗ್ರೆಸ್ ವಿರುದ್ಧ ಧ್ವನಿ ಎತ್ತರು, ಕಾಂಗ್ರೆಸ್ ವಿರುದ್ಧ ಪ್ರತಿ ಸಲ ಹೋರಾಟ ಮಾಡಿದ್ರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಜನತೆಯ ಒಳಕಿಗಾಗಿ ಅವರು ಕೆಲಸವನ್ನ ಮಾಡಿದ್ರು. ಆದ್ರೆ ಅಂತಹ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಬಿಜೆಪಿ ಟಿಕೆಟ್ ಕೈ ತಪ್ಪಿದೆ. ಇದರಲ್ಲಿ ಯಾರ ತಪ್ಪಿದೆಯೋ ಗೊತ್ತಿಲ್ಲ, ಆದರೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಒಬ್ಬ ಬಡ ಕಾರ್ಯಕರ್ತನ ಶಾಪ ಅವರಿಗೆ ತಗ್ ತಗ್ಲೇ ತಗ್ಲುತ್ತೆ. ಯಾಕಂದ್ರೆ ಬಡತನದಿಂದ ಬೆಳೆದಂತ ಒಬ್ಬ ವ್ಯಕ್ತಿ, ಒಬ್ಬ ಕಾರ್ಯಕರ್ತ ಉನ್ನತ ಮಟ್ಟಿಗೆ ಬೆಳೆಯುವುದನ್ನ ಸಹಿಸಿಕೊಳ್ಳಲಿಕ್ಕೆ ಆಗಿಲ್ಲ.